Hello everyone, welcome back to my channel Dhanya vlogs Kannada. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದುಬಿಟ್ಟು ಲಾಸ್ಟ್ ಮಂತ್ ವ್ಲಾಗ್ ಆಗಿರುತ್ತೆ ಅಂತ ಹೇಳಿದರೆ ರೆಕಾರ್ಡ್ ಮಾಡಿಬಿಟ್ಟು ತುಂಬಾ ದಿನ ಆಗಿತ್ತು. ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಆಗಿರಲಿಲ್ಲ. ಹಾಗಾಗಿ ಇವಾಗ ಎಲ್ಲದನ್ನೂ ಕಂಪ್ಲೀಟಾಗಿ ಒಂದೇ ವಿಡಿಯೋದಲ್ಲಿ ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸಾರಿ. ಈ ಊರಲ್ಲಿ ಒಂದು ಮನೆ ಕಟ್ಟೋಣ ಅಂತೇಳಿ ಅಂದ್ಕೊಂಡಿದ್ದೀವಲ್ಲ, ಹಾಗಾಗಿ ಅಲ್ಲಿ ಒಂದು ಸ್ವಲ್ಪ ಡೆಮಾಲಿಷ್ ವರ್ಕ್ ಎಲ್ಲ ಮಾಡಿಸ್ತಾ ಇದ್ವಿ. ಹಾಗೆ ಹಿಂದ್ಗಡೆ ತೆಂಗಿನ ಮರ ಏನಿದೆ ಇದನ್ನ ಕೂಡ ತೆಗಿತಾ ಇದ್ದೀವಿ, ಏಕೆಂದರೆ ಮನೆ ಅಲ್ಲಿ ತನಕನೂ ಬರುತ್ತೆ. ಹಾಗಾಗಿ ತೆಂಗಿನ ಮರ ತೆಗಿಯೋರಿಗೆ ಹೇಳಿದ್ರು, ಮರ ಕುಯ್ಯೋರಿಗೆ, ಅವರು ಬಂದುಬಿಟ್ಟು ತೆಗಿತಾ ಇದ್ದಾರೆ. ಅದಕ್ಕೆ ಮೇಲ್ಗಡೆ ಹತ್ಬಿಟ್ಟು ಹಗ್ಗ ಎಲ್ಲ ಕಟ್ಕೊಂಡ್ಬಿಟ್ಟು ಕೆಳಗಡೆಯಿಂದ ಮಿಷಿನ್ ಹಾಕಿಬಿಟ್ಟು ಕುಯ್ದುಬಿಟ್ಟು ತೆಗಿತಾರೆ. ಇದೆಲ್ಲ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದಂದರೆ ನಮ್ಮನೇಲಿ ಈ ಥರ ಯಾವುದೂ ಮರಗಳನ್ನೆಲ್ಲ ತೆಗ್ಸಿರಲಿಲ್ಲ. ಹಾಗಾಗಿ ಅವರು ಮರ ಎಲ್ಲ ತೆಗೆದ್ಬಿಟ್ಟು ಕುಯ್ಕೊಟ್ಟು ಹೋಗಿದ್ಮೇಲೆ JCB ಬಂದುಬಿಟ್ಟು ಮನೆಯನ್ನು ಡೆಮಾಲಿಷ್ ಮಾಡ್ತಾಯಿತ್ತು. ಹಳೆ ಮನೆ ಏನಿದೆ ಅದನ್ನ ಕಂಪ್ಲೀಟಾಗಿ ಡೆಮಾಲಿಷ್ ಮಾಡಿಸ್ತಾ ಇದ್ದೀವಿ. ಅದರಲ್ಲಿ ಕಿಟಕಿ ಬಾಗಿಲು ಯಾವುದೆಲ್ಲ ಯೂಸ್ ಆಗುತ್ತೆ ಅದನ್ನ ಫಸ್ಟೇ ತೆಕ್ಕೊಂಡಿದ್ವಿ. ಗ್ರಿಲ್ಲಿಂಗ್ ಮಿಷಿನ್ ಬರುತ್ತಲ್ಲ, ಅದರಿಂದ ಎಲ್ಲ ತೆಗೆಸಿದ್ರು. ಹಾಗಾಗಿ ಈಗ ಕಂಪ್ಲೀಟಾಗಿ ಡೆಮಾಲಿಷ್ ಮಾಡಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ಅಂದರೆ ಗೋಡೆಗಳೆಲ್ಲ ಏನಿರುತ್ತೆ ಅದು ನಮಗೆ ಯೂಸ್ ಬರಲ್ಲ, ಹಾಗಾಗಿ ಅದನ್ನ ಟ್ಯಾಕ್ಟ್ರಿಗೆ ಲೋಡ್ ಮಾಡಿಸ್ಬಿಟ್ಟು ಹೊರಗಡೆ ಕಳಿಸ್ತಾ ಇದ್ದೀವಿ. ಅಂದರೆ ಎಂಟಿ ಪ್ಲೇಸಸ್ ಎಲ್ಲಿರುತ್ತೆ ಅಲ್ಲಿಗೆ ಹಾಕ್ಬಿಟ್ಟು ಬರ್ತಾರೆ. ಹಾಗೆ ಈ ಶೆಡ್ ಏನಿದೆ ಇದನ್ನ ಹೊಸದಾಗಿ ಕಟ್ಟಿರೋದು. ಇದಕ್ಕೆ ಹಂಚೆಲ್ಲ ಏನಿದೆ ಮನೆದೇನಿತ್ತು ಹಂಚುಗಳು ಅದನ್ನೇ ಯೂಸ್ ಮಾಡ್ಕೊಂಡ್ಬಿಟ್ಟು ಕಟ್ಟಿರೋದು. ಅದಕ್ಕೆ ನೆಕ್ಸ್ಟ್ ಏನು ಹಾಕೋದಿಕ್ಕೆ ಹೋಗಿಲ್ಲ, ಯಾಕೆಂದರೆ ಹಳೆ ವಸ್ತುಗಳನ್ನ ಏನು ಜಾಸ್ತಿ ವೇಸ್ಟ್ ಮಾಡಬಾರ್ದು, ಯಾವ್ದು ಯೂಸ್ ಬರುತ್ತೆ ಅದನ್ನ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಹಾಗೆ ಇದು ನೆಲ ಏನಿದೆ ಇದನ್ನ ಲೆವೆಲ್ ಮಾಡ್ತಾ ಇದೆ. ಮನೆ ಇಲ್ಲಿ ಇತ್ತು ಮನೆ ಅನ್ನೋದಕ್ಕೂ ಕೂಡ ಗುರ್ತಿಗೇನೂ ಇಲ್ಲ, ಆ ಥರ ಆಗೋಗಿದೆ. ಇಷ್ಟೇ ಅಲ್ವಾ, ಕಟ್ಟೋದಕ್ಕೆ ಎಷ್ಟೋ ವರ್ಷ ಬೇಕು, ಬೀಳ್ಸೋದಕ್ಕೆ ಒಂದೇ ದಿನ ಸಾಕು ಅಂತಾರಲ್ಲ ಹಾಗೆ. ಹಾಗೆ ಇವತ್ತು ಇದು ಏನಿದೆ Guddali pooje ದಿನದ ವ್ಲಾಗ್ ಆಗಿರುತ್ತೆ, ಇಲ್ಲಿಂದನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಬೆಳಗ್ಗೆ ಎದ್ಬಿಟ್ಟು ನಾವು ಮನೆ ದೇವರಿಗೆ ಫಸ್ಟು ಪೂಜೆನ ಕೂಡ ಮಾಡಿಸ್ಕೊಳ್ತೀವಿ. ಒಂದು 5, 5:30 ಅಷ್ಟೊತ್ತಿಗೆಲ್ಲ ಮನೆ ದೇವ್ರ ಪೂಜೆನ ಮುಗಿದೋಗಿತ್ತು. ಅಪ್ಪ ಇದ್ದವರು ಮೂರ್ತಿ ಎಲ್ಲ ತೊಳೆದ್ಬಿಟ್ಟು ಅಭಿಷೇಕ ಮಾಡಿ ಪೂಜೆ ಕೂಡ ಮುಗಿಸ್ಕೊಂಡ್ರು. ಹಾಗೆ ನಾವೆಲ್ಲ ಹೋಗ್ಬಿಟ್ಟು ಒಂದು 5 ಜನ ಮುತ್ತೈದೆಯರು ಹೋಗ್ಬಿಟ್ಟು ಗಂಗೆ ಕೂಡ ತೊಗೊಂಡ್ಬಂದ್ವಿ. ಗಂಗೆ ತೊಗೊಂಡು ಬಂದಿದ್ದಾದಮೇಲೆ ಅದೇ ನೀರನ್ನ ಇಟ್ಕೊಂಡ್ಬಿಟ್ಟು ಭಟ್ರು ಏನಿರ್ತಾರೆ ಅವರು ಐನರು ಅವರು ಪೂಜೆ ಕೂಡ ಶುರು ಮಾಡಿಕೊಂಡ್ರು ಗುದ್ಲಿ ಪೂಜೆನ. ಅಪ್ಪ ಮತ್ತು ಅಮ್ಮ ಪೂಜೆಗೆ ಕೂತಿದ್ರು. ಹಾಗೆ ತುಂಬಾ ಚೆನ್ನಾಗಾಯಿತು. ನಾವು ಜಾಸ್ತಿ ಜನನ ಏನು ಇನ್ವೈಟ್ ಮಾಡಿರಲಿಲ್ಲ, ಸ್ವಲ್ಪ ಜನನ ಮಾತ್ರ ಇನ್ವೈಟ್ ಮಾಡಿದ್ವಿ. ನಾವು ಯಾರೆಲ್ಲ ಇನ್ವೈಟ್ ಮಾಡಿದ್ರು ಅವರು ಕೂಡ ಎಲ್ಲ ಬಂದಿದ್ದರು. ತುಂಬಾ ಖುಷಿ ಆಯಿತು. ಇದೇ ಮನೆ ಕಟ್ಟೋಕ್ಕಿಂತ ಫಸ್ಟ್ ಮಾಡೋ ಪೂಜೆನೇ ಇದು. ಹಾಗಾಗಿ ತುಂಬಾ ಚೆನ್ನಾಗಾಯಿತು. ಯಾವುದೇ ರೀತಿಯಾದ ಏನು ಅಡೆತಡೆಗಳು ಏನೂ ಇಲ್ದಲೆ ತುಂಬಾ ಚೆನ್ನಾಗಾಯಿತು. ಹಾಗೆ ಪೂಜೆ ಕೂಡ ಒಂದು 9 ಗಂಟೆ ಅಷ್ಟೊತ್ತಿಗೆ ಮುಗ್ದೋಯಿತು. ಹಾಗೆ ತಿಂಡಿ ಕೂಡ ತರಿಸಿದ್ವಿ ಹೋಟೆಲಿಂದ. ಅದನ್ನ ತಿಂಡಿ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನಾವು ಕೂಡ ಮನೆ ಉಳಿದಿರೋ ಕೆಲಸ ಏನಿದೆ ಅದರಲ್ಲಿ ಇನ್ವಾಲ್ವ್ ಆದ್ವಿ. ಅವರು ಬಂದಿರೋ ಗೆಸ್ಟ್ ಎಲ್ಲ ಅವ್ರವ್ರ ಮನೆಗೆ ರಿಟರ್ನ್ ಹೋದರು. ಅಂದರೆ ಬೇಗ ಮುಗ್ದೋಯ್ತಲ್ಲ ಪೂಜೆ, ಹಾಗಾಗಿ. ಹಾಗೇನಾದರೂ ಪೂಜೆ ಎಲ್ಲ ಮುಗಿದ್ಮೇಲೆ ಆಫ್ಟರ್ನೂನ್ ನಮ್ಮ ಊರಲ್ಲೇ JCB ಕೂಡ ಇತ್ತು, ವರ್ಕ್ ಮಾಡ್ತಾಯಿತ್ತು. ಹಾಗಾಗಿ ಅದನ್ನೆಲ್ಲ ಅಂದರೆ ಅವತ್ತೇ ಮನೆಗೆ ಕರೆಸ್ಬಿಟ್ಟು ಪಿಲ್ಲರ್ ಗುಂಡೀಸ್ದು ಮತ್ತು ಪಾಯ ಎಲ್ಲ ಇದು ತೆಗಿಬೇಕಲ್ವ, ಅದ್ರದ್ದೆಲ್ಲ ಮಣ್ಣೆಲ್ಲ ತೆಗಿತಾ ಇತ್ತು JCB. ಇವಾಗ ಹೇಗೆ ಫೀಲ್ ಆಗುತ್ತೆ ಅಂದರೆ ಮನೆ ಹತ್ರ ಫುಲ್ಲು ಧೂಳು ಧೂಳು ಥರನೇ ಇರುತ್ತೆ.
ಎಲ್ಲಿ ಕಾಲಿಟ್ಟರು ಧೂಳು ಅಂತಲೇ ಫೀಲ್ ಆಗುತ್ತೆ. ಇನ್ನು ಒಂದು ವರ್ಷ ಎಲ್ಲ ಹೀಗೆ ಆಗುತ್ತೆ. ಹೊಸ ಮನೆ ಕಟ್ಬಿಟ್ಟೋದ್ರು ಗೃಹ ಪ್ರವೇಶ ಆಗೋ ತನಕನೂ ಹೀಗೆ ಇರುತ್ತೆ. ರತನ್ ಮಾರ್ಕಿಂಗ್ ಕೂಡ ಎಲ್ಲ ಬೇಗನೆ ಮುಗಿಸ್ಕೊಂಡಿದ್ರು. ಹಾಗೆ ಈಗ ಅಂತ ಹೇಳಿದರೆ ಮನೆ ಕಟ್ಟೋಕ್ಕೆ ಅಂದರೆ ಕಲ್ಲು ಗಿಲ್ಲು ಎಲ್ಲ ಬೇಕಲ್ವ, ಅದನ್ನೆಲ್ಲ ಕೂಡ ಹೊಡೆಸ್ತಾ ಇದ್ರು. ಈಗ ಎಲ್ಲಿ ನೋಡಿದ್ರು ನಡೆದಾಡೋಕ್ಕೂ ಪ್ಲೇಸ್ ಇಲ್ವೇನೋ ಅಂತ ಹೇಳಿಬಿಟ್ಟು ಫೀಲ್ ಆಗುತ್ತೆ, ಹಂಗೆ ಅನಿಸುತ್ತೆ. ಪಾಪು ಅಂತೂ ಸಿಕ್ಕಾಪಟ್ಟೆ ಖುಷಿ, ಯಾಕಂದರೆ ಅವನಿಗೆ ಆರಾಮಾಗಿ ಓಡಾಡ್ಕೊಂಡು ಆಚೆ ಈಚೆ ಅಜ್ಜಿ ತಾತನ ಜೊತೆ ಅಂತ ಹೇಳ್ಬಿಟ್ಟು ಫ್ರೀ ಆದಂಗೆ ಆಗಿದ್ದಾನೆ. ಹಿಡಿಯೋರೇ ಇಲ್ಲ ಅವನ್ನ, ಆ ಥರ ಆಟಾಡ್ಕೊಂಡು ಒಬ್ಬನೇ ಇರ್ತಾನೆ ಅವನ ಪಾಡಿಗೆ ಅವನು. ರಿಸ್ಕ್ ಏನೂ ಇಲ್ಲ, ಬಟ್ ಆದರೆ ಮೈಕೈ ಎಲ್ಲ ಫುಲ್ಲು ಒಡೆದೋಗ್ಬಿಟ್ಟಿದೆ ಧೂಳಾಗ್ಬಿಟ್ಟು. ಹಾಗೆ ಲೇಬರ್ಸ್ ಎಲ್ಲ ಇದ್ರಲ್ಲ, ಅವರು ಕೂಡ ಎಲ್ಲ ಬೇಗ ಬೇಗನೆ ಕೆಲಸಗಳನ್ನ ಮಾಡಿಕೊಂಡ್ರು. ಅಂದರೆ ಪಿಲ್ಲರ್ ಗುಂಡಿಗಳೆಲ್ಲ ಏನು ತೆಗ್ದಿರ್ತಾರೆ ಅದನ್ನ ಸಮ ಮಾಡ್ಕೊಂಬಿಟ್ಟು ಅದರೊಳಗಡೆ ಎಲ್ಲ ಅದನ್ನು ಕಾಂಕ್ರೀಟ್ ಎಲ್ಲ ಹಾಕ್ಕೊಳ್ತಾರೆ. ಹಾಗೆ ಇದು ನೆಕ್ಸ್ಟ್ ದಿನ ಕಾಂಕ್ರೀಟ್ ಡೇ ಇತ್ತು. ಅವತ್ತು ಕಾಂಕ್ರೀಟ್ ಮಷಿನ್ ಎಲ್ಲ ಬಂದಿತ್ತು ಮನೆ ಹತ್ರಕ್ಕೆ. ಸೊ ಅದಕ್ಕೂ ಎಲ್ಲ ಪೂಜೆ ಮಾಡ್ಕೊಂಡ್ವಿ. ಇದೇ ಫಸ್ಟ್ ಕಾಂಕ್ರೀಟ್ ಮನೆಗೆ ಹಾಕ್ತಾ ಇರೋದು ಅಂತ ಹೇಳಿದರೆ, ಇದು ಪಿಲ್ಲರಿಗೆ ಕೆಳಗಡೆ ಫಸ್ಟ್ ಕಾಂಕ್ರೀಟ್ ಹಾಕ್ತಾರಲ್ಲ ಅದನ್ನ ಹಾಕಿಸ್ತಾ ಇದ್ದಾರೆ. ಹಾಗೆ ಪಾಪು ಕೂಡ ಇದ್ದು ನಿಂತ್ಕೊಂಡ್ಬಿಟ್ಟು ನೋಡ್ಕೊಂಡು ಆರಾಮಾಗಿದ್ದ. ಅವನಿಗೆ ಅಂದರೆ ಈ ಥರದ್ದೆಲ್ಲ ನೋಡಿರ್ಲಿಲ್ವ, ಅವನಿಗೆ ಕೂಡ ಹೊಸದು ಅಂತೇಳಿ ಅನಿಸುತ್ತೆ, ಹಾಗಾಗಿ ಎಲ್ಲ ನೋಡ್ತಾ ಇದ್ದ. ಹಾಗೆ ಅಮ್ಮ ಇದ್ದವರು ಪೂಜೆ ಕೂಡ ಎಲ್ಲ ಮಾಡಿಕೊಂಡು ಎಲ್ಲರೂ ಧೂಪ ಹಾಕಿಬಿಟ್ಟು ಕಾಣಿಕೆ ಕೂಡ ಎಲ್ಲ ಇಟ್ವಿ. ಪಾಪು ಇದನ್ನು ನಾವೇನೇ ಪೂಜೆ ಮಾಡಿದ್ರು ಫಸ್ಟ್ ಅವನಿಗೆ ಊದ್ಗಡ್ಡಿ ಕೊಟ್ಬಿಡಬೇಕು, ಇಲ್ಲಾಂದರೆ ಸಿಟ್ಟು ಮಾಡ್ಕೊಳ್ತಾನೆ. ಹಾಗಾಗಿ ಅವನು ಕೂಡ ಆರಾಮಾಗಿ ಎಲ್ಲ ಪೂಜೆ ಮಾಡ್ಕೊಂಡ್ಬಿಟ್ಟು ಇದ್ದ. ಹಾಗೆ ಕಾಂಕ್ರೀಟ್ ವರ್ಕು ಕೂಡ ಶುರುವಾಯಿತು. ನಾನು ಕೂಡ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ನನಗೂ ಕೂಡ ಹತ್ರದಲ್ಲಿ ಯಾರೂ ಹೊಸದಾಗಿ ಮನೆ ಕಟ್ಟಿರಲಿಲ್ಲ, ಹಾಗಾಗಿ ನನಗೂ ಕೂಡ ಇದ್ರ ಬಗ್ಗೆ ಗೊತ್ತಿರಲಿಲ್ಲ ಕಾಂಕ್ರೀಟ್ ಎಲ್ಲ ಯಾವ ಥರ ಹಾಕ್ತಾರೆ ಅಂದರೆ. ಮೇಲ್ಗಡೆ ಫಸ್ಟ್ ಫ್ಲೋರಿಗೆಲ್ಲ ಕಾಂಕ್ರೀಟ್ ಹಾಕೋದು ಗೊತ್ತಿತ್ತು, ಬಟ್ ಪಿಲ್ಲರ್ ಕಾಂಕ್ರೀಟ್ನ ನಾನು ಇದೇ ಫಸ್ಟ್ ನೋಡ್ತಾ ಇರೋದು. ಹಾಗಾಗಿ ನನಗೂ ಕೂಡ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಇತ್ತು, ಯಾವ ಥರ ಹಾಕ್ತಾರೆ ಏನು ಎತ್ತ ಅಂತ ಹೇಳಿಬಿಟ್ಟು. ಅದನ್ನ ಇವತ್ತು ಕೂಡ ನೋಡ್ದಂಗೆ ಆಯಿತು. ನನಗಂತೂ ಅಂದರೆ ಖುಷಿ ಆಯಿತು ಏನೋ ಒಂಥರ, ಯಾಕೆಂದರೆ ನಾನು ನೋಡಿರಲಿಲ್ವಲ್ಲ ಯಾವತ್ತೂ. ಹಾಗಾಗಿ ಹಾಗೆ ಪಾಪು ಕೂಡ ತುಂಬಾ ಖುಷಿಯಾಗಿದ್ದ. ಅಂದರೆ ಅವ್ನು ಒಳಗಡೆ ನಿಲ್ತಾ ಇರಲಿಲ್ಲ, ಹೋಗ್ಬಿಟ್ಟು ಎಲ್ಲಿ ಬೀಳ್ತಾನೋ ಏನು ಮಾಡ್ಕೊಂಬರ್ತಾನೋ ಅಂತ ಹೇಳಿಬಿಟ್ಟೆ ಅನ್ನಿಸ್ತಾ ಇತ್ತು ಯಾವಾಗ್ಲೂ. ಏಕೆಂದರೆ ಫುಲ್ಲು ಎಲ್ಲಿ ನೋಡಿದ್ರು ಕಲ್ಲು ಆ ಥರ ಇತ್ತು. ಹಾಗಾಗಿ ಅಂದರೆ ಕೆಲಸಗಳು ಎಷ್ಟು ಬೇಗ ಆಗ್ತಿದೆ ಇವಾಗ ಅಂತ ಹೇಳಿದರೆ ಗೊತ್ತೇ ಆಗಲ್ಲ. ಅಂತ ಹೇಳಿದರೆ ಒಂದೊಂದು 2 ದಿನಕ್ಕೆ 3 ದಿನಕ್ಕೆಲ್ಲ ಬೇಗ ಬೇಗ ವರ್ಕ್ ಮುಗ್ದಂಗೆ ಆಗುತ್ತೆ. ಮೇ ಬಿ 15 to 20 days ಒಳಗಡೆ ಫೌಂಡೇಶನ್ ವರ್ಕ್ ಕೂಡ ಮುಗಿಬೋದು ಅಂತೇಳಿ ಅಂದ್ಕೊಂಡಿದ್ದೀವಿ. ಮನೆ ಸುತ್ತ ಎಲ್ಲಿ ನೋಡಿದರೂ ಕಲ್ಲು, ಸಿಮೆಂಟು, ಎಮ್ ಸ್ಯಾಂಡು, ಜಲ್ಲಿ ಇದೇ ಥರದ್ದೇ ಕಾಣಿಸ್ತಾ ಇರುತ್ತೆ. ಫೌಂಡೇಶನ್ ವರ್ಕ್ ಕೂಡ ಬೇಗನೆ ಮುಗೀತು. ಹಾಗಾಗಿ ಊರಲ್ಲೇ JCB ಇತ್ತು. ಅಂದರೆ ಇದಕ್ಕೆ ನಮಗೆ ಅಂತ ಅಂದ್ಬಿಟ್ಟು ಎಕ್ಸ್ಟ್ರಾ ಸಪ್ರೇಟಾಗಿ ಕರ್ಸೋದಕ್ಕೆ ಹೋದರೆ JCBನ ಸಿಕ್ಕಾಪಟ್ಟೆ ಜಾಸ್ತಿ ಕೇಳ್ತಾರೆ. ಹಾಗಾಗಿ ನಾವು ಊರಲ್ಲೇ ಒಂದಿತ್ತು, ಅದನ್ನೇ ಕರೆಸ್ಬಿಟ್ಟು ಹೊರಗಡೆ ಮಣ್ಣು ಸ್ವಲ್ಪ ಬಿಟ್ಟಿದ್ವಿ, ಫೌಂಡೇಶನ್ಗಾಗುತ್ತೆ ಅಂತೇಳಿದರೆ ಒಳಗಡೆ ಪಾಯ ಕದ್ರೋದಕ್ಕಾಗುತ್ತೆ ಅಂತ ಹೇಳಿಬಿಟ್ಟು. ಹಾಗಾಗಿ JCB ಬಂದಿತ್ತಲ್ಲ, ಅದರಲ್ಲೇ ಎತ್ಬಿಟ್ಟು ಅಂದರೆ ಹೊರಗಡೆ ಮಣ್ಣು ಎಕ್ಸ್ಟ್ರಾ ಏನಿದೆ ಅದನ್ನೇ ಎತ್ಬಿಟ್ಟು ಫೌಂಡೇಶನ್ ಒಳಗಡೆ ಹಾಕಿಸ್ಕೊಳ್ತಾ ಇದ್ವಿ. ಅಂದರೆ ಇದು ಮಣ್ಣು ಚೆನ್ನಾಗಿದೆ, ಪಾಯ ಕದ್ರೋದಕ್ಕೆ ಚೆನ್ನಾಗಾಗುತ್ತೆ ಅಂತ ಹೇಳಿಬಿಟ್ಟು. ಹಾಗೆ ನಾವೇ ಅಂದರೆ ಬೇರೆ ವರ್ಕರ್ಸ್ ಜೊತೆ ಹೇಳಿಬಿಟ್ಟು ಇದು ಮಾಡಿಸೋದಕ್ಕೆ ಹೋದರೆ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. ಅಂದರೆ ಅವರಿಗೂ ಕೂಡ ಎತ್ಬಿಟ್ಟು ಹಾಕಬೇಕಲ್ವ ಟಬ್ಬಲ್ಲಿ, ಆವಾಗ ತುಂಬಾ ಟೈಮ್ ತಗೊಳ್ಳುತ್ತೆ. ಹಾಗಾಗಿ ಹೇಗೂ JCB ಬಂದಿತ್ತಲ್ಲ, ಇದರಲ್ಲೇ ಬೇಗ ಕೆಲಸ ಮುಗಿಸ್ಕೊಂಬಿಡೋಣ, ಕೆಲಸ ಕೂಡ ಬೇಗ ಆದಂಗೆ ಆಗುತ್ತೆ, ಹಾಗೆ ಒಂದು ಸ್ವಲ್ಪ ದುಡ್ಡು ಕೂಡ ಮಿಕ್ಕುತ್ತೆ ಅಂತ ಹೇಳಿಬಿಟ್ಟು, ಕಡಿಮೆ ಬೀಳುತ್ತೆ ಅಂತ ಹೇಳಿಬಿಟ್ಟು JCBಲೇ ಮಾಡಿಸಿದ್ರು ಇದನ್ನು, ಈ ವರ್ಕ್ನ ಕೂಡ. JCB ಮನೆ ಹತ್ರ ಬಂದಾಗ ಪಾಪು ಇದನ್ನ ಅಲ್ಲೇ ನೋಡ್ಕೊಂಡು ಕೂತ್ಕೊಂಡ್ಬಿಡ್ತಾನೆ ಆರಾಮಾಗಿ. ಅವನ್ನ ಹಿಡ್ಕೋಬೇಕು ಅನ್ನೋದೇನಿಲ್ಲ, ಸುಮ್ಮನೆ ನೋಡ್ತಾ ಕೂತಿರ್ತಾನೆ. ಅಂತೇಳಿದ್ರೆ ಯಾವ ಥರ ಮಣ್ಣು ಹಾಕುತ್ತೆ ಅಂತ ಹೇಳ್ಬಿಟ್ಟೆಲ್ಲ ತುಂಬ ಕ್ಯೂರಿಯಸ್ ಆಗಿ ತುಂಬಾ ಅಬ್ಸರ್ವ್ ಮಾಡ್ತಾ ಕೂತಿರ್ತಾನೆ ಅವನಿಗೆ. ಅಂದರೆ ಅವನಿಗೆಲ್ಲ ಈ ಥರ ಇಷ್ಟ ಆಗುತ್ತೆ. ಹೊರಗಡೆ ಕೂಡ ನಾವೆಲ್ಲರೂ ಶಾಪಿಗೆ ಕರ್ಕೊಂಡು ಹೋದರೆ JCB ಎಲ್ಲ ನೋಡಿದ್ರೆ ಖುಷಿ ಪಡ್ತಾನೆ. ಆ ಥರ ಚಿಕ್ಕ ಮಕ್ಕಳಿಗೆ ಅಂದರೆ ಕೂಡ ಹಾಗೆ ಅಲ್ವಾ. ಹಾಗೆ ನಾವು ಇಲ್ಲೆಲ್ಲ ವರ್ಕ್ ಮುಗಿಸ್ಕೊಂಡ್ಬಿಟ್ಟು ಅಮ್ಮನ ಮನೆಗೆ ಹೋದ್ವಿ. ಅಮ್ಮ ಸ್ವಲ್ಪ ಕಾಫಿ ಎಲ್ಲ ಅಂದರೆ ಕೆಳಗಡೆ ಹೆರ್ಕಿದ್ದೆಲ್ಲ ಏನಿತ್ತು ಅದನ್ನೆಲ್ಲ ಟಾರ್ಪಲಲ್ಲಿ ಹಾಕ್ಬಿಟ್ಟು ಒಣಗಿಸ್ತಾ ಇದ್ರು. ಅದೆಲ್ಲ ಒಣಗಿತ್ತು ಅಂತ ಹೇಳ್ಬಿಟ್ಟು ಎತ್ತೋದಕ್ಕೆ ಅದನ್ನೆಲ್ಲ ಅಂತ ಹೇಳ್ಬಿಟ್ಟು ಬಂದಿದ್ರು. ಅವ್ರ ಜೊತೆ ಪಾಪು ಕೂಡ ಬಂದ್ಬಿಟ್ಟು ಮರ ಎಲ್ಲ ಎತ್ಕೊಂಡ್ಬಿಟ್ಟು ಆಟ ಆಡ್ಕೊಂಡಿದ್ದ. ಅವನಿಗೆ ಈ ಥರ ಬಿಸಿಲು ನೆರಳು ಅನ್ನೋದೇ ಏನಿಲ್ಲ, ಒಟ್ಟಿಗಿರ್ತಾನೆ. ಹಾಗೆ ಇದು ನಾಯಿ ಏನಿದೆ ನಮ್ಮ ಮನೆದು ನಾಯಿ ತುಂಬಾ ಚೆನ್ನಾಗಿದೆ ಅಂತ ಹೇಳಿದರೆ ನನಗೆ ಕ್ಯೂಟ್ ಕ್ಯೂಟ್ ಅನಿಸುತ್ತೆ. ಹಾಗೆ ನೀವು ಪಾಪು ಸಖತ್ ಹೊಡಿತಾನೆ, ಜಿಂಗ್ತಾನೆ, ಎಲ್ಲ ಮಾಡ್ತಾನೆ. ಆದರೂ ಅದು ಕೂಡ ಏನೂ ಮಾಡ್ದಲೆ ಮಗು ಅಲ್ಲ ಅಂದ್ಕೊಂಡ್ಬಿಟ್ಟು ಸುಮ್ಮನೆ ನಿಂತ್ಕೊಳ್ಳುತ್ತೆ, ಏನು ಮಾಡಲ್ಲ. ಒಂದಿನ ಕೂಡ ಅವನ ಮೇಲೆ ಗದ್ರಿಲ್ಲ. ಅಂದರೆ ರೋಡಲ್ಲಿ ಯಾರೇ ಹೋದರೂ ಕೂಡ ಬಿಡಲ್ಲ, ಅವ್ರನ್ನ ಹಿಂದೆನೇ ಬೆರೆಸ್ಕೊಂಡು ಹೋಗುತ್ತೆ, ಯಾರು ಮನೆ ಹತ್ರ ಬರೋಂಗಿಲ್ಲ, ಬೊಗಳೋದು ಈ ಥರ ಎಲ್ಲ ಮಾಡುತ್ತೆ. ಆದರೆ ಪಾಪು ಅಂತ ಹೇಳಿದ್ರೆ ತುಂಬ ನಾಯಿ ಮರಿ ಕೂಡ ಇಷ್ಟಪಡುತ್ತೆ. ಇದಕ್ಕೆ ಇನ್ನೊಂದು 5 ತಿಂಗಳು 6 ತಿಂಗಳು ಆಗಿರಬೇಕು ಈ ನಾಯಿ ಮರಿಗೆ. ಅಂದರೆ ಇದು ಸ್ವಲ್ಪ ಜಾತಿ ಬೇರೆ ಥರ ಅನಿಸುತ್ತೆ, ಹಾಗಾಗಿ ತುಂಬಾ ಚೆನ್ನಾಗಿದೆ. ಬಟ್ ಇದು ವೆಜ್ಜೆಲ್ಲ ಏನು ತಿನ್ನಲ್ಲ, ನಾನ್ ವೆಜ್ನ ಕೇಳುತ್ತೆ ಯಾವಾಗ್ಲೂ. ವೆಜ್ ಊಟ ಹಾಕಿರೋ ತಿನ್ನೋದೇ ಇಲ್ಲ, ಆ ಕಡೆ ಈ ಕಡೆ ನೋಡ್ಕೊಂಡು ಸುಮ್ಮನೆ ಕೂತಿರುತ್ತೆ. ಅದೇ ನಾನ್ ವೆಜ್ಜಲ್ಲಿ ಏನಾದರೂ ಚಿಕನ್ ಏನಾದರೂ ಹಾಕಿಬಿಟ್ರೆ ಸಾಂಬಾರಲ್ಲಿ ಚೆನ್ನಾಗಿ ಊಟ ಮಾಡ್ಕೊಂಡು ಆರಾಮಾಗಿರುತ್ತೆ. ಇವಾಗ ಒಂದು ಸ್ವಲ್ಪ ಸಣ್ಣ ಆಗಿಬಿಟ್ಟಿದೆ. ಅವ್ನು ಯಾವಾಗಲೂ ನಾಯಿ ಹಿಂದೆಯೇ ಓಡಾಡೋನು. ನಮ್ಮ ಮನೆಗೂ ಚಿಕ್ಕಪ್ಪ ಮನೆಗೂ ಆ ನಾಯಿ ಹೆಂಗೆ ಓಡಾಡೋದು ಹಾಗೆ ಇವನು ಕೂಡ ಅದರಿಂದನೇ ಹೋಗೋದು ಬರೋದು ಮಾಡ್ತಿದ್ದ. ಇಲ್ಲಂತೂ ತುಂಬಾ ಆರಾಮಾಗಿರ್ತಾನೆ. ವೆಹಿಕಲ್ಸ್ ಕೂಡ ಮನೆ ಮುಂದೆ ಏನು ಜಾಸ್ತಿ ಓಡಾಡಲ್ಲ, ಬೆಳಗ್ಗೆ ಸಂಜೆ ಯಾವಾಗಲಾದ್ರೂ ಸ್ವಲ್ಪ ಓಡಾಡುತ್ತೆ, ತುಂಬ ಏನು ಓಡಾಡಲ್ಲ. ಹಾಗಾಗಿ ಆರಾಮಾಗಿ ಓಡಾಡ್ಕೊಂಡಿರ್ತಾನೆ. ಹೊರಗಡೆ ಅಂದರೆ ರೋಡಿಗೆಲ್ಲ ಹೋಗಲ್ಲ, ನಮ್ಮ ಮನೆಗೂ ಮೇಲ್ಗಡೆಗೂ ಮತ್ತು ಚಿಕ್ಕಪ್ಪನ ಮನೆಗೂ ಕೆಳಗಡೆಗೂ ಹೀಗೆ ಆ ಕಡೆ ಈ ಕಡೆ ಅಂತ ಓಡಾಡ್ಕೊಂಡ್ಬಿಟ್ಟಿರ್ತಾನೆ. ಹಾಗೆ ಒಂದು ಸ್ವಲ್ಪ ನೀರು ಬರ್ತಾಯಿತ್ತು, ಅದನ್ನೆಲ್ಲ ಹಾಕ್ಕೊಂಡು ಹೂವಿನ ಗಿಡಕ್ಕೆ ಅಂತ ಬಿಟ್ಟು ಆರಾಮಾಗಿರ್ತಾನೆ. ಅಂದರೆ ಅವನಿಗೆ ಇಲ್ಲಿ ವೆದರ್ ಇಷ್ಟ ಆಗುತ್ತೆ ಅವನಿಗೆ. ಅಂದರೆ ನನಗೆ ಹಬ್ಬ ಬಿಸಿಲಲ್ಲಿ ಹೋಗ್ತಾನಲ್ಲ ಅನ್ನಂಗೆ ಅನಿಸುತ್ತೆ, ಅವ್ನು ನೋಡಿದರೆ ಆರಾಮಾಗಿ ಆಟಾಡ್ಕೊಂಡಿರ್ತಾನೆ. ನನಗಂತೂ ತುಂಬ ಬಿಸಿಲಿಗೆ ಹೋದರೆ ತಲೆ ಎಲ್ಲ ಸುಟ್ಟದಂಗೆ ಆಗುತ್ತೆ, ಆದರೆ ಅವನಿಗೇನು ಅನ್ಸಲ್ಲ ಅನಿಸುತ್ತೆ, ಆರಾಮಾಗಿ ಹೊರಗಡೆನೇ ಆಟಾಡ್ಕೊಂಡಿರ್ತಾನೆ. ಹಾಗೆ ಈ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Bye.